ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ ಸುಸ್ವಾಗತ. ನಗರಸಭೆ ಸಿಬ್ಬಂದಿಗಳಿಂದ ಕತ್ತೆಗಳನ್ನು ಸೆರೆ ಹಿಡಿಯುವ ಕಾರ್ಯಾಚರಣೆ. ಬಾಗಲಕೋಟೆ ಜಿಲ್ಲೆಯ jamkhandi ನಗರದಲ್ಲಿ ಬಿಡಾಡಿ ದನಗಳು ಹಾಗೂ ಕತ್ತೆಗಳಿಂದ ವಾಹನ ಸವಾರರಿಗೆ ಹಾಗೂ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿರುವುದು ಎಂದು ಮೇಲಿಂದ ಮೇಲೆ ದೂರುಗಳು ಬರುತ್ತಿದ್ದವು. ಇದನ್ನು ಗಮನಿಸಿ ಪೌರಾಯುಕ್ತ ಜ್ಯೋತಿ ಗಿರೀಶ್ ಆದೇಶದಂತೆ ಸಿಬ್ಬಂದಿಗಳಾದ ಶ್ರೀಕಾಂತ್ ಘಾಟ್ಗೆ, ರಾಘು ಕಡ್ಕೋಳ್ ನೇತೃತ್ವದಲ್ಲಿ ಅವರ ಸಿಬ್ಬಂದಿಗಳು ನಗರದ ಶಿವಾಜಿ ವೃತ್ತ, ಕಾಟಿಕಗಲ್ಲಿ ಸೇರಿದಂತೆ ವಿವಿಧ ಬಡಾವಣೆಯಲ್ಲಿನ ಕತ್ತೆಗಳನ್ನು ಸೆರೆ ಹಿಡಿಯುವ ಮೂಲಕ ಕತ್ತೆಗಳ ಮಾಲೀಕರಿಗೆ ಬಿಸಿ ಮುಟ್ಟಿಸುವ ಕಾರ್ಯ ಮಾಡಿದ್ದಾರೆ. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, jamkhandi. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಮತ್ತು ಸಾರ್ವಜನಿಕರ ಸಂಚಾರಕ್ಕೆ ತುಂಬ ತೊಂದರೆ ಆಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಈಗಾಗಲೇ ನಾವು ನಗರಸಭೆಯಿಂದ ನಮ್ಮ ವಾಹನಗಳಲ್ಲಿ ಧ್ವನಿವರ್ಧಕಗಳ ಮೂಲಕ ಅನೌನ್ಸ್ಮೆಂಟ್ ಮಾಡಲಾಗಿದ್ದು, ಕತ್ತೆ ಮತ್ತು ಬಿಡಾಡಿ ದನಗಳನ್ನು ಶಿಫ್ಟ್ ಮಾಡಲಿಕ್ಕೆ ಯಾರಾದರೂ ಸ್ವಂತ ಮಾಲೀಕರಿದ್ದರೆ ಅವ್ರನ್ನ ತಗೊಂಡೋಗಕ್ಕೆ ಕೇಳಿದ್ವಿ. ಆದರೆ ಈವರೆಗೂ ಅವ್ರು ಯಾವುದೇ ಪ್ರಕ್ರಿಯೆ ಕೈಗೊಳ್ಳದೇ ಇರೋದ್ರಿಂದ ಇಂದು ನಗರಸಭೆಯಿಂದ ಏನು ನಗರಾದ್ಯಂತ ಇರುವ ಎಲ್ಲ ಕತ್ತೆಗಳನ್ನು ಹಿಡಿಸಿ ನಾವು ದಡ್ಡಿಗೆ ಹಾಕಿದ್ದೀವಿ. ಅವರಿಗೆ ಪೆನಾಲ್ಟಿ ಹಾಕಿಬಿಟ್ಟು ಅವರ ರಿಕ್ವಿಷನ್ ಬಂದು ಕೇಳಿದರೆ ಕೊಡ್ತೇವೆ. ಇಲ್ಲಪ್ಪ ಅಂದರೆ ನಾವು ನಗರ ಭಾಗದಿಂದ ಬಹಳಷ್ಟು ದೂರವಾದ ಜಾಗಕ್ಕೆ ಬಿಟ್ಟು ಬರೋ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಇವತ್ತು ಅಥವಾ ನಾಳೆ ಮಾಲೀಕರೇನಾದ್ರು ಬಂದರೆ ಅದಕ್ಕೆ ಪೆನಾಲ್ಟಿ ಹಾಕಿ ನಗರ ಭಾಗದಿಂದ ಹೊರಗಡೆ ಬಿಡುವ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ. ಈಗ ನಾವು ಏನು ಸಾರ್ವಜನಿಕರು ಕೇಳಿದರೆ, ಮಾಲೀಕರುಗಳು ಏನಾದ್ರು ಬಂದರೆ ಪೆನಾಲ್ಟಿ ಹಾಕ್ತೇವೆ.
ಬೆಂಗಳೂರಾಗ ಅದೀವ್ರಿ.
ಇದೇ ಕಂಟಿನ್ಯೂಟಿ ಆಯ್ತಂದ್ರೆ ಅವ್ರ ಮೇಲೆ ನಾವು ಆ್ಯಕ್ಷನ್ ಮಾಡಿ ಕಾನೂನು ಪ್ರಕಾರ ಏನಿದೆ ಕ್ರಮ ಕೈಗೊಳ್ತೀವಿ. ಧನ್ಯವಾದ.